ಆ ಹಳ್ಳಿಯ ಸುತ್ತಮುತ್ತ ಬೇವು, ಆಲ, ಪೇರಲ, ಮಾವು, ಹುಣಸೆಯಂತಹ ಬಗೆಬಗೆಯ ನೂರಾರು ಮರಗಳಿದ್ದವು. ಸಾವಿರಾರು ಪಕ್ಷಿಗಳಿಗೆ ಆಸರೆಯಾಗಿದ್ದವು. ದಣಿದ ದಾರಿಹೋಕರಿಗೆ ನೆರಳು ನೀಡಿ ಆಯಾಸ ನೀಗಿಸುತ್ತಿದ್ದವು. ಅವು ಮಕ್ಕಳಿಗೆ ಆಟವಾಡಲು, ವಯಸ್ಸಾದವರಿಗೆ ವಿಶ್ರಾಂತಿಯ ತಾಣಗಳಾಗಿದ್ದವು. ಹೀಗಿರುವಾಗ ಆ ಹಳ್ಳಿಯ ಪಕ್ಕ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣಕ್ಕಾಗಿ ಅಲ್ಲಿನ ಕೆಲ ಗುಂಪು ಮರಗಳನ್ನು ಕಡಿಯಬೇಕೆಂಬ ಆದೇಶ ಬಂದಿದೆಯೆಂಬ ಸುದ್ದಿ ಹಳ್ಳಿಯಲ್ಲೆಲ್ಲ ಹರಡಿತು. ಹಳ್ಳಿಯ ಜೀವದುಸಿರಾಗಿದ್ದ ಮರಗಳ ಮಾರಣ ಹೋಮ ನೆನೆದು ಮುದುಕರು ಮರುಗಿದರು. ಹಳ್ಳಿಯ ಜಮೀನುದಾರ ತನ್ನ ಪ್ರಭಾವ ಬಳಸಿ ಸ್ವಂತ ಹೊಲಗಳು ರಸ್ತೆಗಾಗಿ ಸರಕಾರದ ವಶವಾಗುವುದನ್ನು ತಪ್ಪಿಸಿ ಈ ಮರಗಳನ್ನು ಬಲಿ ನೀಡುತ್ತಿದ್ದಾನೆ ಎಂದು ವಿದ್ಯಾವಂತ ಯುವಕರು ಆಕ್ರೋಶ ವ್ಯಕ್ತಪಡಿಸಿದರು. ಉಳ್ಳವರ ಸ್ವಾರ್ಥ ಲಾಲಸೆಯ ಮುಂದೆ ಒಳ್ಳೆಯವರ ನೋವು ಫಲ ನೀಡಲಿಲ್ಲ. ಎಲ್ಲರೂ ಚಿಂತಿತರಾದಾಗ ಯುವಕನೊಬ್ಬ ಪರಿಸರವಾದಿಗಳ ನೆರವಿನಿಂದ ಇದನ್ನು ತಡೆಯಬಹುದೆಂದು ಗೆಳೆಯರಿಗೆಲ್ಲ ತಿಳಿಸಿ ಪ್ರಯತ್ನಕ್ಕೆ ಮುಂದಾದ. ಒಂದು ದಿನ ಹಳ್ಳಿಗೆ ಲಾರಿಗಳಲ್ಲಿ ಕಾರ್ಮಿಕರು, ದೊಡ್ಡ ದೊಡ್ಡ ಯಂತ್ರಗಳು, ಬುಲ್ಡೋಜರ್ಗಳು ಮರಗಳನ್ನು ಕತ್ತರಿಸಲು ಲಗ್ಗೆ ಇಟ್ಟವು. ಯೋಜನೆಯಂತೆ ಯುವಕರೆಲ್ಲ ಸೇರಿ ಮರಗಳನ್ನು ಅಪ್ಪಿಕೊಳ್ಳುವ ಮೂಲಕ ಪ್ರತಿಭಟಿಸಿದರು. ಆದರೆ ಕಾಂಟ್ರಾಕ್ಟರ್ ತನ್ನ ಆಳುಗಳಿಂದ ಯುವಕರನ್ನು ಥಳಿಸಿ ಮರ ಕಡಿಯಲು ಮುಂದಾದ. ಅಷ್ಟರಲ್ಲಿ ಗ್ರಾಮದ ಮಕ್ಕಳಿಂದ ಮುದುಕರೆಲ್ಲರೂ ಮರಗಳ ಸುತ್ತ ನೆರೆದರು. ಯುವಕರ ನಾಯಕ ಪರಿಸರವಾದಿಗಳೊಂದಿಗೆ ಫೋನ್ ಮೂಲಕ ಸಂಪರ್ಕಿಸಿ ಮರ ಕಡಿಯುವ ಪ್ರಕ್ರಿಯೆಗೆ ಕೋರ್ಟು ತಡೆಯಾಜ್ಞೆಯ ಆದೇಶ ನೀಡಿದೆ, ಆ ಪ್ರತಿಯೊಂದಿಗೆ ಒಂದೆರಡು ಗಂಟೆಯಲ್ಲಿ ಅವರು ಇಲ್ಲಿಗೆ ಬರುತ್ತಿದ್ದಾರೆ ಎಂಬ ಮಾಹಿತಿ ನೀಡಿದ. ಆದರೆ ಅಲ್ಲಿಯವರೆಗೂ ಆ ಕಾರ್ಯ ನಿಲ್ಲಿಸುವುದು ಹೇಗೆಂದು ಯೋಚನಾ ಮಗ್ನನಾದ. ಇದೆಲ್ಲವನ್ನೂ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದ ಹಳ್ಳಿಯ ಚಾಣಾಕ್ಷ ಮಕ್ಕಳೆಂದೇ ಗುರುತಿಸಿಕೊಂಡಿದ್ದ ಚಂದನ್, ಪ್ರಥಮ್, ವಿನಯ್, ಪ್ರೀತಮ್, ವಿಮ್ಮು, ಸಂಧ್ಯಾ, ಶಿವಾನಿ, ಸಾಕ್ಷಿ ಎಲ್ಲರೂ ಮರಗಳನ್ನು ಉಳಿಸಲು ಯೋಜನೆ ರೂಪಿಸಿದರು. ಕಾಂಟ್ರಾಕ್ಟರ್ ತನ್ನ ಕಾರ್ಮಿಕರಿಗೆಲ್ಲ ಆಗಬೇಕಾದ ಕೆಲಸದ ಜವಾಬ್ದಾರಿ ನೀಡಲು ಪುಟ್ಟ ಸಭೆ ಮಾಡುತ್ತಿದ್ದ. ಇತ್ತ ಮಕ್ಕಳು ತಮ್ಮ ಯೋಜನೆಯಂತೆ ಹಳ್ಳಿಯ ಎಲ್ಲರಿಗೂ ಸೂಚನೆ ನೀಡಿದರು. ಅದರಂತೆ ಆ ಸಭೆಯ ಜಾಗಕ್ಕೆ ಹಳ್ಳಿಗರೆಲ್ಲ ಮಾನವ ಸರಪಳಿ ನಿರ್ಮಿಸಿದರು. ಅದನ್ನು ಭೇದಿಸಿ ಕಾರ್ಮಿಕರು ಯಂತ್ರಗಳೊಂದಿಗೆ ಮರಗಳತ್ತ ಸಾಗಿದರು. ಅಷ್ಟೊತ್ತಿಗಾಗಲೇ ಮಕ್ಕಳು ತಲಾ ಒಂದೊಂದು ಮರವೇರಿ ಕುಳಿತಿದ್ದರು. ಸ್ವಾತಂತ್ರ್ಯ ದಿನಾಚರಣೆಗೆಂದು ತಂದಿದ್ದ ಪುಟ್ಟ ಪುಟ್ಟ ರಾಷ್ಟ್ರಧ್ವಜಗಳನ್ನೆಲ್ಲ ಪ್ರತಿ ಮರದ ನೆತ್ತಿಯ ಮೇಲೆ ಹಾರಿಸಿದ್ದರು. ಇದನ್ನು ಕಂಡ ಕಾಂಟ್ರಾಕ್ಟರ್ ತಕ್ಷಣವೇ ತಮ್ಮ ಕಾರ್ಮಿಕರಿಗೆ ಹಿಂದೆ ಸರಿಯಲು ಆದೇಶಿಸಿದ. ಅದೇ ಸಮಯಕ್ಕೆ ಪರಿಸರವಾದಿಗಳು ಕೋರ್ಟಿನ ಆದೇಶದೊಂದಿಗೆ ಹಾಜರಾದರು. ಈ ಘಟನೆ ಸುದ್ದಿ ಮಾಧ್ಯಮಗಳಲ್ಲಿ ವರದಿಯಾಗಿದ್ದನ್ನು ಗಮನಿಸಿದ ಲೋಕೋಪಯೋಗಿ ಮಂತ್ರಿಗಳು ಜಮೀನುದಾರನ ಹೊಲಗಳನ್ನು ವಶಕ್ಕೆ ತೆಗೆದುಕೊಂಡು ಹೆದ್ದಾರಿಯನ್ನು ನಿರ್ಮಿಸುವಂತೆ ಕಟ್ಟಪ್ಪಣೆ ಹೊರಡಿಸಿದರು. ಒಂದೆರಡು ಗಂಟೆಗಳಲ್ಲಿ ಮರಗಳ ಮಾರಣ ಹೋಮ ಮಾಡಿಬಿಡುತ್ತಿದ್ದ ಸಂದರ್ಭದಲ್ಲಿ ಸಮಯಪ್ರಜ್ಞೆ ಮೆರೆದ ಚಿಣ್ಣರ ಚಾಣಾಕ್ಷತನಕ್ಕೆ ಅಲ್ಲಿದ್ದ ಎಲ್ಲರೂ ತಲೆಬಾಗಿದರು.